Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಶ್ರಾವಣಕ್ಕೆ ಮತ್ತು ಎಲ್ಲ ಹಬ್ಬಕ್ಕೂ ಮಾಡುವ shavige payasa. ಹೌದು, ನಮ್ಮ ಹಿಂದೂಗಳಿಗೆ ಶ್ರಾವಣ ಬಂತು ಅಂದರೆ ಹಬ್ಬಗಳ ಸುರಿಮಳೆ. ಹೌದು. ಸೊ ಏನು ಸ್ವೀಟ್ ಮಾಡೋದು, ಸಡನ್ನಾಗಿ ಏನು ಸ್ವೀಟ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಆವಾಗ ಈ ಪಾಯಸ ಮಾಡಿ ದೇವರ ನೈವೇದ್ಯಕ್ಕೆ ಪರ್ಫೆಕ್ಟ್ ಪಾಯಸ ಇದು. ಸೊ ಒಂದು ಬಾಣಲಿಗೆ ಒಂದು ನಾಲ್ಕು ಸ್ಪೂನ್ ತುಪ್ಪ ತೊಗೊಳ್ಳಿ, 4ರಿಂದ 5 ಸ್ಪೂನ್ ತುಪ್ಪ ತೊಗೋಬೋದು. ತುಪ್ಪ ತೊಗೊಂಡ್ಬಿಟ್ಟು ಶಾವಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ 3 ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆದಾಗ ನಾನಿಲ್ಲಿ ಅರ್ಧ ಲೀಟ್ರು ಹಾಲು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಹಾಲು ಹಾಕ್ತೇನೂ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಹಾಲು ಹಾಕಿನೂ ಮಾಡಿ ಅದು ಚೆನ್ನಾಗಿರುತ್ತೆ. ಸೊ ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶ್ರಾವಣ ಮಾಸಕ್ಕೆ ಪರ್ಫೆಕ್ಟ್ ರೆಸಿಪಿ ಇದು. ದೇವರ ನೈವೇದ್ಯಕ್ಕೆ ಏನಕ್ಕೆ ಆದ್ರೂ shavige payasa ಚೆನ್ನಾಗಿರುತ್ತೆ. ಏನಾದರೂ ಸ್ವೀಟ್ ತಿನ್ಬೇಕನ್ನಿಸ್ತಾ ಇದೆ, ಏನಾದರೂ ಮಾಡ್ಕೊಂಡು ತಿನ್ಬೇಕಂದಾಗ ನಮ್ಮ ಮೈಂಡಲ್ಲಿ ಸಡನ್ನಾಗಿ ಬರೋದೇ shavige payasa. ಸೊ ನಾನಿಲ್ಲಿ ಒಂದು ದೊಡ್ಡ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು, ಒಂದು ದೊಡ್ಡ ಲೋಟದಷ್ಟು ನೀರು. ಸೊ ನಾನಿಲ್ಲಿ 1.5 ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮ್ಮನೇಲಿ ನೋಡಿ ಸ್ವೀಟ್ ಹೇಗೆ ತಿಂತಾರೆ ಅದ್ರ ಮೇಲೆ ಡಿಪೆಂಡಾಗಿ ತಗೊಳ್ಳಿ. ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬೆಲ್ಲ ಏನಿರುತ್ತಲ್ಲ ಅದೆಲ್ಲ ಶಾವಿಗೆಗೆ ಚೆನ್ನಾಗಿ ತಾಕಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಯಾವುದೇ ಅಡುಗೆ ಆಗಿರ್ಬೋದು, ತುಪ್ಪ ಹಾಕೋದ್ರಿಂದ ನಿಮಗೆ ಟೇಸ್ಟ್ ಜಾಸ್ತಿ ಕೊಡ್ತಾ ಹೋಗುತ್ತೆ. ಆಮೇಲೆ ಹೆಲ್ತಿಗೂ ತುಂಬ ಒಳ್ಳೆಯದು. ಈವನ್ ನೀವು ಮಾರ್ನಿಂಗ್ ಎದ್ದಿದ ತಕ್ಷಣ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು ತುಪ್ಪನ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ, ಕಾನ್ಸ್ಟಿಪೇಷನ್ ಆಗಲ್ಲ. ಸೊ ತುಪ್ಪದಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ನೋಡಿ, ಈ ಥರ ಆಗಬೇಕು. ಒಂದು ಸಲ ಹೀಗೆ ಮೇಲೆ ಎತ್ತಿ ನೋಡಿ, ಅದು ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಚೆನ್ನಾಗಿ ಈಸಿಯಾಗಿ ಹೋಗ್ತಿದೆ ಅಂದರೆ ಬೆಂದಿಲ್ಲ ಅಂತ. ಇದಿನ್ನೂ ಸ್ವಲ್ಪ ಬೇಯಬೇಕು. ಸೊ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಿನ್ನು ಚೆನ್ನಾಗಿ ಕುದಿ ಬರಬೇಕು ನಿಮಗೆ.
ಸೊ ಅದಿನ್ನೂ ಬೆಂದಿಲ್ಲ, ಇನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿ. ನೋಡಿ, ಈ ಥರ ಕುದಿ ಬಂದಿದ್ದರೆ ಪಾಯಸ ಚೆನ್ನಾಗಿ ಬೆಂದಿದೆ ಅಂತ. ಒಂದು ಸಲ ಹಿಂಗೆ ಎತ್ತಿ ನೋಡಿ, ಚೆನ್ನಾಗಿ ಬೀಳ್ತಾ ಇದೆ. ಸೊ ಪಾಯಸ ರೆಡಿಯಾಗಿದೆ. ಇಷ್ಟೇ ಪಾಯಸ ಆಯಿತು. ನೆಕ್ಸ್ಟ್ ನಾವಿಲ್ಲಿ ಒಂದು ಪ್ಯಾನ್ ಅಥವಾ ಬಾಣಲಿ ತೊಗೊಳ್ಳೋಣ. ಅದನ್ನು ತೊಗೊಂಡ್ಬಿಟ್ಟು ಒಂದು 2-3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಇದು ನಾಟಿ ಹಸು ತುಪ್ಪ, ಯಾವುದೇ ಅಂಗಡಿದಲ್ಲ. ಆದಷ್ಟು ನೀವು ನಾಟಿ ಹಸು ತುಪ್ಪ ತೊಗೊಳಕ್ಕೆ ಟ್ರೈ ಮಾಡಿ. ಸೊ ತುಪ್ಪ ಕಾದಾದಮೇಲೆ ಒಂದು ಹಿಡಿಯಷ್ಟು ಗೋಡಂಬಿ ತೊಗೊಳ್ಳಿ, ಒಂದು ಹಿಡಿಯಷ್ಟು ದ್ರಾಕ್ಷಿ ತೊಗೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತುಪ್ಪ ಏನಿದೆ ಅಲ್ವಾ, ದ್ರಾಕ್ಷಿ ಮತ್ತು ಗೋಡಂಬಿ ಎರಡರ ಜೊತೆಯೂ ಚೆನ್ನಾಗಿ ಕಂಬೈನ್ ಆಗಬೇಕು. ಆವಾಗಷ್ಟೇ ನಿಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದನ್ನು ಡೈರೆಕ್ಟ್ ಪಾಯಸಕ್ಕೆ ಹಾಕಿಬಿಡಿ. ಪಾಯಸಕ್ಕೆ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ದ್ರಾಕ್ಷಿ ಗೋಡಂಬಿ ಏನಿರುತ್ತಲ್ವ, ಮತ್ತು ಎಕ್ಸ್ಟ್ರಾ ತುಪ್ಪ ಬೇರೆ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಪಾಯಸದ ಜೊತೆ. ತುಪ್ಪನ ಆದಷ್ಟು ಡೈರೆಕ್ಟ್ ಅಂಗಡಿಯಿಂದ ತಗೋಬೇಡಿ, ಊರುಗಳಿಂದ ತರ್ಸೋಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ಎಲ್ಲ ರೆಡಿ ಆದಮೇಲೆ ಏಲಕ್ಕಿ ಮತ್ತು ಶುಂಠಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನಿಮಗೆ ಘಮನೂ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಸಿಗುತ್ತೆ. ಸೊ ಏಲಕ್ಕಿ ಮತ್ತು ಶುಂಠಿ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಅಷ್ಟೇ ಶಾವಿಗೆಗೆ ಫುಲ್ಲು ಮಿಕ್ಸ್ ಆಗಬೇಕು, ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟ್ ಅದನ್ನು ನಾವೇನು ದೇವರಿಗೆ ನೈವೇದ್ಯ ಇಡ್ತೀವಲ್ವ, ಅದು ಪ್ಲೇಟಿಗೆ ಚೆನ್ನಾಗಿ ನೀಟಾಗಿ ಸರ್ವ್ ಮಾಡ್ಕೊಳ್ಳಿ. ನೀವು ಯಾವಾಗಲೂ ಅಷ್ಟೇ ದೇವ್ರ ನೈವೇದ್ಯಕ್ಕೆ ಇಡ್ತೀರ ಅಲ್ವಾ, ಆವಾಗ ಒಂದೇ ಒಂದು ತುಳಸಿ ಎಲೆ ಇಡಿ ದೇವರಿಗೆ. ನೀವು 10 ಹೂವಿನ ಹಾರ ಹಾಕೋದು ಒಂದೇ, ಒಂದು ತುಳಸಿ ಎಲೆ ಇಡೋದು ಒಂದೇ. ಅಷ್ಟು ಪ್ರೀತಿ ತುಳಸಿ ಅಂದರೆ ದೇವರಿಗೆ. ಸೊ ಅದೇನು ದೇವ್ರ ನೈವೇದ್ಯ ಮಾಡ್ತೀರಲ್ಲ, ಅದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಪಾಯಸ ರೆಡಿ. Thanks for watching.